ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಐವತ್ತು ಜನರನ್ನ ಬಂಧಿಸಲಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ಯಾವುದೇ ವ್ಯಕ್ತಿಗಳಿದ್ದರೂ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗುವುದು. ಪ್ರತಿಯೊಬ್ಬರೂ ಘಟನೆ ಮರೆತು ಶಾಂತಿ ಸೌಹಾರ್ದತೆಯ ಜೊತೆಗೆ ಮುಂಬರುವ ಹಬ್ಬಗಳನ್ನ ಒಗ್ಗಟ್ಟಾಗಿ ಮಾಡೋಣ. ಇವೆಲ್ಲ ನಾಗರಿಕ ಸೌಹಾರ್ದ ಸಭೆಯ ಹೈಲೈಟ್ಸ್ಗಳಾಗಿದ್ದು, ಈ ಕುರಿತು ವರದಿ ಇಲ್ಲಿದೆ.
ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ. ಜಿಲ್ಲಾಡಳಿತ ಭವನದ ತುಂಗಭದ್ರಾ ಸಭಾಂಗಣದಲ್ಲಿ ನಾಗರಿಕ ಸೌಹಾರ್ದ ಸಭೆ. ಸಚಿವ SSMallikarjun, ಅಧಿಕಾರಿಗಳು, ಸರ್ವಧರ್ಮೀಯರು ಸಭೆಯಲ್ಲಿ ಭಾಗಿ. Davanagere ನಗರದ ಜಿಲ್ಲಾಡಳಿತ ಭವನದ ತುಂಗಭದ್ರಾ ಸಭಾಂಗಣದಲ್ಲಿ ನಾಗರಿಕ ಸೌಹಾರ್ದ ಸಭೆ ಹಮ್ಮಿಕೊಳ್ಳಲಾಗಿತ್ತು. ನಗರದ ಬೇತೂರು ರಸ್ತೆಯಲ್ಲಿ ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟ ಪ್ರಕರಣ ಹಿನ್ನೆಲೆಯಲ್ಲಿ ಸಚಿವ SSMallikarjun ಅವರ ಅಧ್ಯಕ್ಷತೆಯಲ್ಲಿ ಸಭೆ ಹಮ್ಮಿಕೊಂಡಿದ್ದು, ಎಸ್ಪಿ, ಡಿಸಿ ಸೇರಿದಂತೆ ಸರ್ವಧರ್ಮೀಯರು ನಾಗರಿಕ ಸೌಹಾರ್ದ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಸಭೆಯಲ್ಲಿ ಮಾತನಾಡಿದ ಸಚಿವ SSMallikarjun, ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರಲ್ಲಿ ನಡೆದ ಸಣ್ಣ ಘಟನೆಯಿಂದ ಜನರು ಅನೇಕ ಸಂಕಷ್ಟ ಎದುರಿಸಬೇಕಾಯಿತು. ನಗರದ ಅರಳಿಮರ ವೃತ್ತದಲ್ಲಿ ನಡೆದ ಘಟನೆ ಕೇಳಿ ಆಶ್ಚರ್ಯ ಆಯಿತು ಎಂದ ಅವರು, ಶಾಂತಿ ಕದಡಿದವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಿ, ನಾನು ಎಂದಿಗೂ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದರು. ಇನ್ನು ಇನ್ನೂರು ಗಣೇಶ ಮೂರ್ತಿಗಳ ವಿಸರ್ಜನೆ ಬಾಕಿ ಇದ್ದು, ಮುಂದೆ ದಸರಾ ಹಬ್ಬ ಕೂಡ ಬರಲಿದ್ದು, ಎಲ್ಲರೂ ಸೌಹಾರ್ದತೆಯಿಂದ ಹಬ್ಬ ಆಚರಿಸುವುದರ ಜೊತೆಗೆ ಒಗ್ಗಟ್ಟಾಗಿ ಹಬ್ಬ ಮಾಡೋಣ ಎಂದರು. ಅಷ್ಟೇ ಅಲ್ಲದೆ ನಗರದಲ್ಲಿ ಸಿಸಿ ಕ್ಯಾಮೆರಾ ಹೆಚ್ಚಳ ಮಾಡುವ ಕುರಿತು ಎಸ್ಪಿ ಅವರಿಗೆ ಸೂಚನೆ ನೀಡಿದರು.
ಒಳ್ಳೆ ರೀತಿಯಿಂದ ಹಬ್ಬ ಮಾಡಿ ನಮ್ಮ ಹಿಂದೂ ಮುಸಲ್ಮಾನ್ ಬಾಂಧವರು ಎಲ್ಲರೂ ಸೇರಿ ಹಿಂದೆ ಹೆಂಗಿತ್ತೋ ಇನ್ನು ಹೆಚ್ಚಿನ ರೀತಿಯಿಂದ ಪ್ರೀತಿ ವಿಶ್ವಾಸದಿಂದ ಇರೋಣ. ದಯವಿಟ್ಟು ಯಾರು ಇನ್ವಾಲ್ವ್ ಆಗಲ್ಲ ಇದ್ರಾಗ. ಡಿ ಎಸ್ ಪಿ ಅವ್ರು ಹೇಳ್ದಂಗೆ ಒಂದು ಕಡಾಖಂಡಿತವಾಗಿ ಹೇಳ್ಬಿಟ್ಟಾರ ಅವರು. ಪೊಲೀಸ್ ಇಲಾಖೆಗೂ ನಾನು ಇನ್ವಾಲ್ವ್ ಆಗಲ್ಲ, ಡಿ ಸಿನೂ ಇನ್ವಾಲ್ವ್ ಆಗಲ್ಲ, ಯಾರು ಇನ್ವಾಲ್ವ್ ಆಗಲ್ಲ. ಆ ಒಂದು ಎಚ್ಚರಿಕೆಯಿಂದ ತಾವು ಹೆಚ್ಚಿನ ರೀತಿಯಿಂದ ನಮ್ಮ Davanagere ನಗರ ಎಲ್ಲಿ ಒಂದು ಸಣ್ಣ ಘಟನೆನ ಆಗಬಾರ್ದು, ಆ ರೀತಿ ಅವ್ರು ಮ್ಯಾನೇಜ್ ಮಾಡ್ತಾರಂತ ನನಗೆ ಸಂಪೂರ್ಣವಾದ ವಿಶ್ವಾಸ ಐತಿ. ಈಗಾದರೂ ಒಳ್ಳೆ ಶಾಂತಿಯಿಂದ ಇರೋಣ ಅಂತೇಳಿ.
ಈಗಾಗಲೇ ಘಟನೆ ಸಂಬಂಧ ಆರು ಪ್ರಕರಣ ದಾಖಲಾಗಿದ್ದು, ಐವತ್ತು ಜನರನ್ನ ಬಂಧಿಸಿದ್ದು, ಇನ್ನೂ ಆರೋಪಿಗಳ ಪತ್ತೆ ಕಾರ್ಯ ಮುಂದುವರೆದಿದೆ. ಕೃತ್ಯಕ್ಕೆ ಭಾಗಿಯಾದವರ ಮೇಲೆ ಕ್ರಮ ಕಟ್ಟಿಟ್ಟ ಬುತ್ತಿ. ಘಟನೆಯಲ್ಲಿ ಭಾಗಿಯಾಗದೇ ಇರುವವರು ಆತಂಕವಿಲ್ಲದೆ ಇರಬಹುದು. ಅಮಾಯಕರನ್ನ ಯಾವುದೇ ಕಾರಣಕ್ಕೂ ಬಂಧಿಸುವುದಿಲ್ಲ ಎಂದು ಎಸ್ಪಿ ಹೇಳಿದರೆ, ನಿಮ್ಮ ತೀಟೆ ಇದ್ದರೆ ಅದನ್ನ ಮನೆಯಲ್ಲಿ ಇಟ್ಟುಕೊಳ್ಳಿ, ಅದನ್ನ ಬೀದಿಗೆ ತರಬೇಡಿ. ಕಾನೂನು ಸುವ್ಯವಸ್ಥೆ ಹಾಳು ಮಾಡುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದೇನೆ. ನನ್ನ ಕುರ್ಚಿ ಖಾಲಿ ಮಾಡಿಸಿದರೂ ನಾನು ಹೆದರಲ್ಲ. ಖಾಕಿ ಸಹವಾಸಕ್ಕೆ ಯಾರೂ ಹೋಗಬೇಡಿ ಎಂದು ಡಿಸಿ ಎಚ್ಚರಿಕೆ ನೀಡಿದ್ದಾರೆ.
ಸೊ ನಾವು ಎರಡೂ ಕಡೆಯವರಿಗೆ ಈಗಾಗಲೇ ಮಾತಾಡಿ ನಿಮ್ಮ ಕಾನ್ಫಿಡೆನ್ಸನ್ನು ತಗೊಂಡಿದ್ದಿದ್ರಿಂದ ನಮಗೂ ಕೂಡ ನಿಮ್ಮೆಲ್ಲರ ಮೇಲೆ, ನಾಗರಿಕರ ಮೇಲೆ ಅಥವಾ ಹಿರಿಯರ ಮೇಲೆ ನಮಗೆ ಹೆಚ್ಚು ವಿಶ್ವಾಸ ಇದ್ದಿದ್ರಿಂದ ನಾವು ಅದೇ ರೂಟಲ್ಲಿ ಗಣಪತಿಯನ್ನು ಕೂಡ ತೆಗೆದುಕೊಂಡು ಹೋದ್ವಿ. ಎಲ್ಲ ಸರಿಯಾಗಿ ಇತ್ತು. ತದನಂತರ ನಾವು ಅರಳಿ ಮರದ ಕಟ್ಟೆಯನ್ನು ಬಿಟ್ಟು ಮುಂದೆ ಬಂದಾಗ ಸ್ವಲ್ಪ ಆ ಕಡೆ ಪ್ರಚೋದನೆಗೊಂಡಂತಹ ಗುಂಪು ಸಡನ್ ಆಗಿ ಸ್ವಲ್ಪ ಕಲ್ಲು ತೂರಾಟ ಆಗ್ತದೆ. But within no time, hardly in ten fifteen ಮಿನಿಟ್ಸಲ್ಲಿ ನಾವು ಎಲ್ಲವನ್ನು ಕೂಡ ನಿಯಂತ್ರಣದಲ್ಲಿ ಪಡೆದುಕೊಳ್ಳೋಕ್ಕೆ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಯಶಸ್ವಿಯಾಗಿದ್ದಾರೆ. ಬಟ್ ಇದಕ್ಕೂ ಇದಲ್ಲದೆ ನಾನು Davanagere ಯ ಎಲ್ಲ ಜನರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ನಮ್ಮ ಪೊಲೀಸ್ ಇಲಾಖೆಯಿಂದ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಪೊಲೀಸರು ಖಂಡಿತ ಒಳ್ಳೆ ಕೆಲಸ ಮಾಡಿದ್ರು. ಆ ಒಂದು ನಿಯಂತ್ರಣವನ್ನು ವೆರಿ ಸ್ಮಾಲ್ ಡ್ಯಾಮೇಜಸ್, ಅಂದರೆ ಯಾವ ಸಾರ್ವಜನಿಕರಿಗೂ ಕೂಡ ನಷ್ಟ ಆಗದೆ ಇದ್ದ ರೀತಿಯಲ್ಲಿ ಅಥವಾ ಯಾವುದೇ ಏಟ್ ಆಗದೆ ಇದ್ದ ರೀತಿಯಲ್ಲಿ ನಾವು ಪರಿಸ್ಥಿತಿಯನ್ನು ನಿಭಾಯಿಸಿದ್ದೇವೆ. ಅದೇ ರೀತಿ ನಿಯಂತ್ರಣದಲ್ಲೂ ಕೂಡ ತಗೊಂಡಿದ್ದೇವೆ. ಬಟ್ ಅದಲ್ಲದೆ ಸಾರ್ವಜನಿಕರು ಕೂಡ ಅದೇ ರೀತಿಯಾದ ಸಹಕಾರವನ್ನ ನೀಡಿದ್ದಾರೆ. ಅಂದ್ರೆ ಯಾವುದೇ ರೀತಿ ಅವ್ರ ಕಡೆಯಿಂದ ರಿಟಾಲಿಯೇಟ್ ಮಾಡೋದಾಗ್ಲಿ, ಬೇರೆ ಥರದ ಯಾವುದೇ ರೀತಿಯಾದಂತಹ ಯೂತ್ಸು ಕೂಡ ಪ್ರೊವೊಕೇಟ್ ಆಗಿ ಪುನಃ ಅದನ್ನ ಕಂಟಿನ್ಯೂ ಮಾಡೋದಾಗ್ಲಿ ಮಾಡಿರೋದಿಲ್ಲ. ಸೊ ನಮ್ಮ ಪೊಲೀಸ್ ಬಿಗಿ ಬಂದೋಬಸ್ತು ಕೂಡ ಅದೇ ರೀತಿಯಾಗಿ ಇತ್ತು. ಇದಾದ ನಂತರ ನಾವು ನೆಕ್ಸ್ಟ್ ಡೇ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಆರು ಪ್ರಕರಣಗಳನ್ನು ದಾಖಲು ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಹೇಳಿಕೆಯನ್ನು ಕೂಡ ಇದ್ರ ಸಂಬಂಧ ಕೊಟ್ಟಿದ್ದೇವೆ. ಐವತ್ತು ಜನರನ್ನು ಕೂಡ ಇದರಲ್ಲಿ ಅರೆಸ್ಟ್ ಮಾಡಿದ್ದೇವೆ. ಇನ್ನೂ ಕೆಲವರನ್ನ ಕೂಡ ನಾವು ಐಡೆಂಟಿಫೈ ಮಾಡಿದ್ದೇವೆ.
ಯಾರು ಸವಾಸ ಮಾಡಿದ್ರು ಕಾಕಿಯವ್ರ ಸವಾಸ ಮಾಡಬೇಡಿ, ಯಾವ್ರ ಸವಾಸ ಮಾಡಿದ್ರು ಕಾಕಿಯವ್ರ ಸವಾಸ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ನೀವು ನೆಮ್ಮದಿಯಾಗಿರ್ಬೇಕು ಅಂದರೆ ನಿಮ್ಮ ನಿಮ್ಮ ಮನೇಲಿ ಇರಬೇಕು. ಆಮೇಲೆ ಇನ್ನೊಂದು, ಎಷ್ಟು ಚೆನ್ನಾಗಿ ಎಲ್ಲವೂ ಹಬ್ಬ ಆಯಿತು, ಎಲ್ಲವೂ ಆಯಿತು, ಯಾಕೆ ಹೀಗೆ? ನಾನು ಇನ್ನೊಂದು ಹೇಳ್ತೀನಿ, ಸಚಿವರ ಪರ್ಮಿಷನ್ ತೆಗೆದುಕೊಂಡು ಹೇಳ್ತೀನಿ, ನಾನು ನಾಳೆನೇ ಜಾಗ ಬಿಟ್ಟರೂ ಪರವಾಗಿಲ್ಲ ಈ ಜಿಲ್ಲೆಯಲ್ಲಿ, ಈ ಥರ ಏನಾದರೂ ಅಂತ ಸುಮ್ಮನೆ ಅಂತ ಬಿಡೋದಿಲ್ಲ. With due permission of the chair. ನಾನು ಅಷ್ಟೇ, ಎಸ್ ಪಿ ಅವರು ಅಷ್ಟೇ. ಒಳ್ಳೆ ಕೆಲಸ ಪೊಲೀಸ್ ಇಲಾಖೆ ಮಾಡಿದೆ. ಅದ್ರ ಜೊತೆಗೆ ನಮ್ಮ ನಾಯಕರುಗಳು ಕೂಡ ಅವತ್ತು ಭಾಳ ಸಹಕಾರ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಡಿ ವೈ ಎಸ್ ಪಿ ಅವರು ಆ ಪೇಪರಲ್ಲೆಲ್ಲ ಬಂತು, ಆ ಫೋಟೋ ಇಟ್ಕೊ, ಅದು ಒಂದು ಬ್ಯಾನರ್ ಇಟ್ಕೊಂಡು ಮಾಡಿದ್ದಾರೆ, ಅವ್ರ ಧೈರ್ಯ ಮೆಚ್ಚಬೇಕು. ಆಮೇಲೆ ಒಬ್ರು ಹೆಣ್ಮ ಹೆಣ್ಮಗಳು ಅಂತ ಹೇಳ್ಬಾರ್ದು, ತಪ್ಪು, ಸಾರಿ, ಒಬ್ರು ಎಸ್ ಪಿ ಆಗಿ ಏನು ಮಾಡಬೇಕು ಅವ್ರು ಅವ್ರ ಕೆಲಸ ಮಾಡಿದ್ದಾರೆ.
ನಾಗರಿಕ ಸೌಹಾರ್ದ ಸಭೆಯಲ್ಲಿ ಸರ್ವಧರ್ಮೀಯರು ಪಾಲ್ಗೊಂಡು ಮಾತನಾಡಿದರಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಘಟನೆ ನೆನೆದರು. ಕಳೆದ ಮೂವತ್ತು ವರ್ಷಗಳಿಂದ ಯಾವುದೇ ಹಿಂದೂ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿಯೇ ಇದ್ದೆವು. ಆದರೆ ಕಳೆದ ಕೆಲ ದಿನಗಳ ಹಿಂದೆ ಘಟನೆಯೊಂದು ನಡೆದಿದ್ದು ಅದು ನಡೆಯಬಾರದಿತ್ತು. ಆದರೆ ನಡೆದು ಹೋಗಿದ್ದು ಅದನ್ನ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಇರೋಣ ಎಂಬ ಸಂದೇಶವನ್ನ ಮುಖಂಡರು ಸಾರಿದರು.
ನಾವು ಹೈಸ್ಕೂಲಲ್ಲಿ ಓದ್ಬೇಕಾದ್ರೆ ಒಂದು ಪಾಠ ಇತ್ತು ನಮಗೆ, "A spark neglected burns the village" ಅಂತೇಳಿ. ಒಂದು ಕಿಡಿ ನೆಗ್ಲೆಕ್ಟ್ ಮಾಡಿದ್ದು ಇಡೀ ಊರನ್ನೇ ಸುಡ್ತು ಅಂತೇಳಿ.
ಈ ಘಟನೆನೂ ಅಷ್ಟೇ, ಎಲ್ಲೋ ಆರಂಭವಾಗಿದ್ದು ಸಣ್ಣ ಒಂದು ಸಣ್ಣ ಹಂತದಲ್ಲಾಗಿದ್ದು, ಅದೃಷ್ಟವಶಾತ್ ನಮ್ಮೆಲ್ಲರ ಸುದೈವವಶಾತ್ ಅವತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ, ನಾ ಘಟನೆಯಲ್ಲಿ ಮೊದಲನೇ ಹಂತದ ಕೊನೆಯವರೆಗೂ ನಾನು ಅಲ್ಲೇ ಇದ್ದೆ. ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಅವರೆಲ್ಲ ತಂಡ ಆ ಕ್ಷಣಕ್ಕೆ ಅವರು ಕಾರ್ಯ ಕಾರ್ಯಾಚರಣೆ ಮಾಡಿದ್ದಕ್ಕೆ ಒಂದು ದೊಡ್ಡ ಅನಾಹುತ ತಪ್ಪಿತು ಅನ್ನುವಂಥ ಭಾವನೆ ನನ್ನ ಮಾತನ್ನು ಹೇಳ್ತೀನಿ. ಎಲ್ರಿಗೂ ಬೇಕು ಶಾಂತಿ, ಆದ್ರೆ ನಾವು ಕೆಲವೊಂದ್ಸರಿ ಹಿರಿಯರು ಹೇಳ್ತಾರೆ, ದೇಶ ಮೊದಲು, ಪಕ್ಷ ನಂತರ, ವೈಯಕ್ತಿಕ ಕೊನೆಗೆ ಅಂತ. ಇದೆಲ್ಲರೂ ನಾವು ಫಾಲೋ ಮಾಡಿದ್ರೆ, ಅದನ್ನ ಪಾಲನೆ ಮಾಡಿದ್ರೆ ಖಂಡಿತವಾಗೂ ಈ ತರದ ಯಾವುದೇ ದುರ್ಘಟನೆಗಳು ನಡೆಯೋದಿಲ್ಲ. ತಪ್ಪು ಯಾರೇ ಮಾಡಿರ್ಲಿ, ಆ ಹಂತದಲ್ಲೇ ನಾವು ಅವ್ರನ್ನ ತಿಳಿ ಹೇಳಿ, ಬುದ್ಧಿ ಹೇಳಿ ಅವ್ರಿಗೆ ಕಡಿವಾಣ ಹಾಕಿದ್ರೆ ಇಡೀ ಊರು ಶಾಂತಿ ಇರುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಈ ತರದ ಯಾವುದೇ ಊರಿಗೆ ಸಂಬಂಧಪಟ್ಟಂತಹ, ಶಾಂತಿಗೆ ಸಂಬಂಧಪಟ್ಟಂತಹ, ಅಭಿವೃದ್ಧಿಗೆ ಸಂಬಂಧಪಟ್ಟಂತ ಯಾವುದೇ ವಿಚಾರ ಇದ್ರೂ ಸಹ ಅದರಲ್ಲಿ ರಾಜಕೀಯದ ಸೋಂಕು ತಗಲ್ಬಾರ್ದು ಅನ್ನುವಂಥ ವಿಚಾರವನ್ನು ಹೇಳ್ತಾ.
ಆಯ್ತು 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 ತಗೊಳಪ್ಪ, ಎಲ್ಲರೂ ತಿಳ್ಕೊ,
ಹಿಂದುತ್ವ ಯಾರಿಗೂ ಗುತ್ತಿಗೆ ತಗೊ ತಗೊಂಡಿಲ್ಲ. ನೀವು ಮುಂದೋಳ ಬಂದು ಬಂದ್ರೆ ಯಾವನು ಕಿಮಿಕ್ ಅನ್ನಲ್ಲ.
ಎಲ್ಲರೂ ಬರಂಬರಪ್ಪ, ಎಲ್ಲರೂ ಮಾಡೋಣ, ಕಿವಿ ಬೇಡ ಏನು ಬೇಡ, ಎಲ್ಲರೂ ಮಾಡೋಣ.
ಎಲ್ಲರೂ ಸೇರಿ ಮಾಡೋಣ, ಅದ್ರ ನೀವು ಬಂದು ಮಾಡ್ಬೇಕು ಎಲ್ಲರೂ.
ನಾನು ಹೇಳೋದು ಸಂಧಿ ಮೂಲೆ ಬಿಡ್ರಪ್ಪ, ಬೇರೆ ರೋಡಿಗೆ ಅಲ್ಲಪ್ಪ ತಡಿ ತಡಿಯಪ್ಪ, ಯಾರೇನಿಲ್ಲ ಬಾರೋ ಮರೆಯ ನಾವು.
ನೀವು ಐತಲ್ಲ ಬರಲ್ಲ, ಯಾರು ಏನ್ ತಿಳ್ಕೊಂತಾರೆ ಅಂತ ಅನ್ಯದ ಭಾವಿಸ್ಬಾರ್ದು ನೀವು. ದಯವಿಟ್ಟು ಸಾಬ್ರು ಏನ್ ತಿಳ್ಕೊಂತಾರೋ, ಮುಸ್ಲಿಮ್ಸ್ ಏನ್ ತಿಳ್ಕೊಂತಾರೋ ಅಂತೇಳಿ ದಯಮಾಡಿ ನೀವೆಲ್ಲರೂ ಬಂದು ಮುಂದೆ ವೆಂಕಟೇಶ್ವರ ಸರ್ಕಲ್ನಾಗ ಭಾಗವಹಿಸಿ ಮೆರವಣಿಗೆ ಪೂರ್ತಿ ಮುಗಿಯುವವರೆಗೂ ನೀವು ಜೊತೆಗೆ ಇರ್ಬೇಕು ನೀವು.
ಒಟ್ಟಿನಲ್ಲಿ ಜಿಲ್ಲಾಡಳಿತ ಭವನದಲ್ಲಿ ನಡೆದ ನಾಗರಿಕ ಸೌಹಾರ್ದ ಸಭೆ ಯಶಸ್ವಿಯಾಗಿದ್ದು, ಎಲ್ಲರೂ ಘಟನೆ ಮರೆತು ಒಗ್ಗಟ್ಟಿನ ಸಂದೇಶ ಸಾರಿದರು.